AIUTUC ಜಿಂದಾಬಾದ್ ಜಿಂದಾಬಾದ್. AIUTUC ಜಿಂದಾಬಾದ್ ಜಿಂದಾಬಾದ್. ಆಶೆಗಳೇ ಒಂದಾಗಿ. ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಘೋಷಿಸಿದ 10,000 ಗ್ಯಾರಂಟಿ ನಿಗದಿ ಮಾಡಿ, ನಿಗದಿ ಮಾಡಿ. ಜನವರಿಯಲ್ಲಿ 10,000 ಗ್ಯಾರಂಟಿ ನಿಗದಿ ಮಾಡಿ, ನಿಗದಿ ಮಾಡಿ. ಆಶಾ ಕಾರ್ಯಕರ್ತರೇ ಒಂದಾಗಿ, ಆಶೆಗಳೇ ಒಂದಾಗಿ. AIUTUC ಜಿಂದಾಬಾದ್ ಜಿಂದಾಬಾದ್. ಮಾನ್ಯ ಮಂತ್ರಿಗಳು ಮಾತು ಕೊಟ್ಟಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳೇ ಮಾತು ಕೊಟ್ಟಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಒಂದು ಎಲ್ಲ ಅಧಿಕಾರಿಗಳ ಮನದಂಡ ಏನು ಅನಲೈಸ್ ಮಾಡಿದಾಗ ಗೊತ್ತಾಗ್ತಾ ಇದೆ. ಸೊ ಅದಕ್ಕೆ ರ್ಯಾಷನಲೈಸೇಷನ್ ಅಂತೇಳಿ ಮಾಡ್ತಾ ಇದ್ದೀವಿ. ಯಾರಿಗೂ ಒಂದು ತೆಗಿಬೇಕಂತೇಳಿ ಉದ್ದೇಶದಿಂದ ರ್ಯಾಷನಲೈಸೇಷನ್ ಮಾಡ್ತಾ ಇಲ್ಲ. ನಿಮಗೆ ಅಕ್ಕಪಕ್ಕದ್ದು ವಿಲೇಜಸ್ಸು ಮತ್ತೆ ಒಬ್ಬರಿಗೆ ಏನದಂದ್ರೆ 1500 600 ಪಾಪ್ಯುಲೇಷನ್ ಇದೆ, ಅದೇ ಹಳ್ಳಿನಲ್ಲಿ ಏನಾದರೂ ಒಬ್ಬರಿಗೆ 800 ಪಾಪ್ಯುಲೇಷನ್ ಇದೆ. ಸೊ ಈ ರೀತಿ ಒಬ್ಬರಿಗೆ ಜಾಸ್ತಿ ಪಾಪ್ಯುಲೇಷನ್, ಒಬ್ರಿಗೆ ಕಡಿಮೆ ಪಾಪ್ಯುಲೇಷನ್ ಆಗಿದ್ದಕ್ಕೆ ನಾವು ರ್ಯಾಷನಲೈಸೇಷನ್ ಅಂದ್ರೆ ಪಾಪ್ಯುಲೇಷನ್ ಅನ್ನು ರೀಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ರೀಡಿಸ್ಟ್ರಿಬ್ಯೂಟ್ ಮಾಡಿದ್ಮೇಲೂ ಎಷ್ಟು ಜನ ಜಾಸ್ತಿ ಆಗ್ತಾ ಇದ್ದಾರೆ ಅಂತ ಸ್ಟೇಟ್ನವರು ಇನ್ಫಾರ್ಮೇಶನ್ ಕೇಳಿದ್ದಾರೆ, ಅದನ್ನ ಮಾಹಿತಿ ಕೊಟ್ಟಿವಿ. ಒಂದನೇದು. ಎರಡನೇದು ಏನದ ಅಂತಂದ್ರೆ, ಸುಮಾರು ನೀವು 2007ರಿಂದ ಒಂದು ನಾನು DPM ಆಗಿದ್ದಾಗಿಂದ ಅಪಾಯಿಂಟ್ಮೆಂಟ್ ಆಗಿದೆ, RCH officer ನಾವೆಲ್ಲ ಸೇರ್ ಮಾಡಿರ್ತಕ್ಕಂಥದ್ದಿದೆ. ಸೊ ಅವಾಗಿಂದ ತಮ್ಗೆಲ್ಲ ಗೊತ್ತಿದೆ ಎಷ್ಟನ್ನ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ತಾವು ಸಕ್ರಿಯವಾಗಿ ಪಾಲ್ಗೊಂಡು ಸುಮಾರು ನಮ್ಮ ಏನ್ ಕಾಂಪೋನೆಂಟ್ಸ್ ಇದಾವೆ, ಲೈಕ್ 100% ಡೆಲಿವರಿ ಇರಲಿ, ಇಮ್ಯುನೈಸೇಷನ್ ಇರಲಿ, ಸೊ ಗರ್ಭಿಣಿ ಸ್ತ್ರೀಯರ ಆರೈಕೆ ಇರಲಿ, PNC care ಇರಲಿ, ಎಲ್ಲ ಏನದಂದ್ರೆ ಮಾಡ್ಕೊಂತ ಬರ್ತಾ ಇದ್ದೀರಾ. ಸೊ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ, ಸುಮಾರು ಜನ ಏನಂತಂದ್ರೆ ಸ್ವಲ್ಪ ಜನ ಅದ್ರ ಮಟ್ಟಿಗೆ ಏನಾಗಿದೆ, ದುಡ್ಡು ಬರ್ತಾ ಇದೆ ಇಲ್ಲಪ್ಪ ಅಂತೇಳಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ನನಗೆ ಅನಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಕೆಲಸ ಮಾಡಬೇಕು. ಇಲ್ಲ ಎಲ್ಲರಿಗೂ ತಗೊಂಡಿದ್ದೆ ಇದ್ದಿದ್ದು ಹೇಳ್ತಾ ಇದ್ದೀನಿ ನಾನು ಓಪನ್, ನನಗೇನು ಅದಕ್ಕೇನು ಇದು ಇಲ್ಲ, ನಾವು ಅವ್ರಿಗೆ ಇವ್ರಿಗೆ ಅಂತೇಳಿ ಬಟ್ ಮಾಡಿ ತೋರಿಸ್ತಾ ಇಲ್ಲ. ಆದ್ರೂ ಏನದಂದ್ರೆ ನಾವು ನೀವು ಒಟ್ಟಿಗೆ ಕೈ ಜೋಡಿಸಿದ್ರೆ ಒಳ್ಳೆ ರೀತಿಯಿಂದ ನಾವು ಕೆಲಸ ಮಾಡ್ತಕ್ಕಂಥದ್ದು. ನಿಮ್ ಸುಮಾರು ನಾವು ಕಂಪ್ಲೇಂಟ್ಸ್ ನಾನು ಬಂದಾಗಿದ್ದು ಅದಾದ್ಮೇಲೆ ಎಲ್ಲ ಅಡ್ರೆಸ್ ಮಾಡೀವಿ. ನಿಮ್ ನಿಮ್ ಹಂತದಾಗ ನಿಮ್ಗೆ ಏನ್ ಸಿಗ್ತಕ್ಕಂಥ ದುಡ್ಡು ಡಿಲೇ ಆಗ್ತಾ ಇತ್ತು ಅದನ್ನು ನಾವು ನಮ್ಮ ಜಿಲ್ಲೆನಾಗ ಅದು ಹೋಗ್ಲಾಡಿಸಿವಿ. ಸೊ ಒಟ್ಟಿಗೆ ಸೇರಿ ಮಾಡೋಣ. ಇದು ಸರ್ಕಾರ ಮಟ್ಟದಾಗ ಏನಿದೆ, ಸರ್ಕಾರಕ್ಕೆ ನಾವು ಏನ್ ತಾವು ಮನವಿ ಪತ್ರ ಕೊಟ್ಟಿದ್ರೆ ಅದನ್ನ ನಾವು ಮುಂದೆ ಕಳಿಸ್ತೀವಿ. ಸೊ ನಾವು ಮತ್ತೆ ಸರ್ಕಾರದಿಂದ ಏನ್ ನಿರ್ದೇಶನ ಬಂದಿರುತ್ತೆ ಅದ್ರ ಪ್ರಕಾರ ನಾವು ಆಕ್ಟ್ ಆಗ್ಬೇಕಂತ ಹೇಳಿ ತಮ್ಗೆ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಬಂದ ಮೇಲಿಂದ ಹಲವಾರು ಸಮಸ್ಯೆಗಳಿಗೆ ಅವರು ಮತ್ತೆ ಮತ್ತೆ ಕರೆಸಿ ಒಂದು ಮೀಟಿಂಗ್ಗಳು ಮಾಡಿದ್ದಾರೆ. ಆಮೇಲೆ ಆ ನಿಟ್ಟಿನಲ್ಲಿ ಕೆಲಸನೂ ಆಗ್ತಾ ಇದೆ. ಅದು ಸ್ವಾಗತಾರ್ಹ. ನಮಗೂ ಕೂಡ ಅದ್ರ ಬಗ್ಗೆ ತುಂಬಾ ಸಂತೋಷ ಇದೆ. ನಮಗೆ ಪರ್ಟಿಕ್ಯುಲರ್ಲಿ ಬೀದರ್ ಜಿಲ್ಲೆಗೆ ಹೇಳಬೇಕು ಅಂತಂದ್ರೆ RCHO ಮತ್ತೆ DHO offices ಇಂದ ಆಶಾ ಕಾರ್ಯಕರ್ತರಿಗೆ ಬೀದರ್ ಜಿಲ್ಲೆಯಲ್ಲಿ ಅನ್ಯಾಯ ಇಲ್ಲ. ಆಮೇಲೆ ಸಮಸ್ಯೆಗಳು ಹೇಳಿದ್ರೆ ಖಂಡಿತ ನಮ್ಗೆ ಯಾವತ್ತಿಗೂ ಕಿವಿ ಕೊಟ್ಟಿದ್ದಾರೆ. ಆಮೇಲೆ ಅದನ್ನ ಸಾಲ್ವ್ ಮಾಡೋ ನಿಟ್ಟಿನಲ್ಲಿ ನಮ್ಗೆ ಅವರು ಸಹಾಯ ಮಾಡಿದ್ದಾರೆ. ಸೊ ಇದು ನಮ್ಗೆ ತುಂಬಾ ಸಂತೋಷದ ವಿಷಯ ಇದೆ. ಹಾಗಾಗಿ ನೀವು ಅಲ್ಲಿ ಗಾಡಿ ಇಳಿದ ತಕ್ಷಣ ನಮ್ಮ ಎಲ್ಲರ ಮುಖದಲ್ಲಿ ನಗು ಅರಳಿತ್ತು, ಅದೇ ತೋರ್ಸ್ಕೊಡತ್ತೆ ಸರ್. ಇದರ ಜೊತೆಗೆ ಒಂದು ಈ ವಿಷಯ ಸರ್ ಅವ್ರಿಗೆ ಸಮಸ್ಯೆಗಳು ಗಮನದಲ್ಲಿದ್ದಾವೆ, ನಮ್ಮ ಬೇಡಿಕೆಗಳಿದೆ. ಅದರ ಜೊತೆಗೆ ಇನ್ನೊಂದು ಹೇಳೋದಂದ್ರೆ ಸರ್, ಖಂಡಿತ ಕೆಲವು ಎಲ್ಲಾ ಕೆಲಸಗಳು ಸಹಯೋಗದೊಂದಿಗೆ ಆಗತ್ತೆ. ಆಶಾ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಫೀಲ್ಡ್ ಅಲ್ಲಿ ಅವಿರತ ಕೆಲಸ ಮಾಡುವಂತವ್ರು, ಆ ಜವಾಬ್ದಾರಿ ತಗೊಂಡೇ ಬಂದಿರೋರು. ಖಂಡಿತ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದ್ಧರಿದ್ದೇವೆ. ನಮ್ಮ ಕರ್ತವ್ಯ ಏನಿದೆ ಅದನ್ನ ಚೆನ್ನಾಗಿ ಚಾಚು ತಪ್ಪದೆ ಪಾಲಿಸ್ತಾರೆ ಅಂತ ಯೂನಿಯನ್ ಪರವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಇಷ್ಟು ಹೇಳಿ, ಆಶಾ ಸಾಫ್ಟ್ ನ ಸಮಸ್ಯೆಗಳೇನಿದಾವೆ, ಆ ಸಮಸ್ಯೆಯಿಂದ ಕೂಡ ಸುಮಾರು ಆಶಾಗಳಿಗೆ ದುಡ್ಡು ಬರೋದು ಸಮಸ್ಯೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಅದನ್ನ ಕೂಡ ಬಗೆಹರಿಸ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ಒಂದು ಸಂದರ್ಭದಲ್ಲಿ ನೆನಪಿಸಕ್ ಇಷ್ಟಪಡ್ತೀನಿ. ತುಂಬಾ ಧನ್ಯವಾದಗಳು ಸರ್. DHO office ಇಂದಾನು ಬಂದಿದ್ದೀರಾ, ಸಂಗೀತಾ ಮೇಡಮ್ ಬಂದಿದ್ದಾರೆ, ಉಮೇಶ್ ಸರ್ ಬಂದಿದ್ದಾರೆ. ಮತ್ತೊಮ್ಮೆ ಎಲ್ರಿಗೂ ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು.